ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅಂದ್ಕೊಂಡಿನಿ. ಸೊ ಇವತ್ತು ಸಂಡೇ, ಸಂಡೇ ದಿನ ಮಾಡ್ತಾರೋಂತಹ ವ್ಲಾಗ್ ಇದು. ಇವತ್ತಿನ ಡೇ ವ್ಲಾಗ್ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಸಹ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇನ್ನಿತ ನೋಡ್ರಿ, ರಂಗೋಲಿ ಹಾಕಕತ್ತಾಳ. ಅರವಿಂದ್, ಹಾಯ್ ಹೇಳು. Hi guys.
Hi guys.
ಎಲ್ಲರೂ ಹೆಂಗದಿರಿ?
ಎಲ್ಲರೂ ಹೆಂಗಿದ್ದೀರಿ?
ಆರಾಮದಿರಿ?
ಬಿಡಿಸ್ಬೇಕು ಸಾಕು.
ಇನ್ನ ಏನ್ ಬಿಡಿಸ್ತಿ ಅದ್ರಾಗ? ಚಲೋ ಆಗೈತ? ಸಣ್ಣದು ಬಿಡಿಸ್ಬೇಕು, ಇಷ್ಟು ದೊಡ್ಡದು ಹಾಕ್ತೇವ ನೀನು. ನೀರು ಕುಡಿ, ಅದ್ ಗಂಜಿ ಹಾಕಿ ಕೊಡ್ತೀವಿ ಕುಡಿಯಾಕಂತ. ಬಾ ನೀತ, ನೀನು ಗಂಜಿ ಕುಡಿಬಾ, ಬ್ರಷ್ ಮಾಡಿ. ನೀರು ಕುಡದೆ ನೀನು ಎದ್ ಕೂಡ್ಲೆ. ಬಾ ನೀತ.
ಸುಡ್ತೆ.
ಭಾಳ ಸುಡಂಗಿಲ್ಲ, ಬಿಸಿ ಬಿಸಿ ಇರುವ. ಎದ್ರಾಗ?
ನೀನು ಫೋನ್ದಾಗ.
ನನ್ನ ಫೋನ್ CC camera ಐತಿ ನೋಡು.
ಎಲ್ಲಿ ಮಮ್ಮಿ?
ಮತ್ತ ಅದೇನದು CC camera ಇದ್ದಂಗ ಅದು. ಹೋಗೋ ಹಸಿ ಮಾಡ್ತೀನಿ.
ನಾನು ಸ್ಕೂಲ್ CC ಕ್ಯಾಮ್ರಾಗಳು ಇರ್ತಾವಲ್ಲ ಅಂತ ಅನ್ಕೊಂಡೆ.
ಈಗ ನೋಡ್ರಿ ಫ್ರೆಂಡ್ಸ್, ಚಟ್ನಿ ಮಾಡಬೇಕು. ದೋಸೆ ಮಾಡೋದ, ಪಡ್ ಮಾಡೋದ ಅಂತ ಹ್ಞೂ, ನೀ ಗಂಜಿ ಚಲ್ತೀನಿ, ಗಂಜಿ ಚಲ್ತಿ.
ಇಲ್ಲ, ಅಲ್ಲಿ CC camera ಐತಲ್ಲ ಅಲ್ಲಿ.
ಇಲ್ಲಿ ಕೂತ್ ಕುಡಿ.
ಅಲ್ಲಿ ಸೈಡ್ ಬ್ಲ್ಯಾಕ್ CC camera ಅಲ್ಲ.
ಆಯ್ತು. ಹ್ಞೂ, ನಾ ಕೊಡ್ತೀನಿ, ಕುಂದ್ರು. ಹಾ, ಇನ್ನೊಂದ್ ಸ್ವಲ್ಪ ಗಂಜಿ ಚೆಲ್ತಿದ್ದಿ. ಸುಮ್ಮನೆ ಬಡ ಬಡ ಕುಂತ್ ಕುಡುದು ಹೇಳ. ಅಲ್ಲಿ ಇದನ್ನ ಖಾಲಿ ಮಾಡೋ ಮಟ್ಟ ಇಲ್ಲ ಬಿಡ ಮ್ಯಾಕ. ದೋಸೆ ಮಾಡೋದು ಪಡ್ ಮಾಡೋದ ಅಂತ ಹೇಳಿ ಯೋಚನೆ ಮಾಡಕಂತೀನಿ, ಏನ್ ಮಾಡೋದು ಅಂತೇಳಿ.
ದೋಸೆ ಮಾಡು.
ದೋಸೆ ಮಾಡ್ಲಿ?
ಅದ್ರಾಗ ನೀ ಹೊಸಾದ ಹೊಸಾದ ಹಂಚಿಲ್ಲ.
ಹೊಸ ಅನ್ಸದ್ರ ನೀನು ಡೈರೆಕ್ಟ್ ಮಾಡಕ್ ಬರೋದಿಲ್ಲ. ಅದಕ್ಕೆ ಎಣ್ಣೆ ಉಳ್ಳಾಗಡ್ಡಿ ಎಲ್ಲ ಹಾಕಿ ಹುರಿದು ಪಳಗಿಸ್ಬೇಕು. ಅದನ್ನ ಪಳಕಿಸಿ ಆಮ್ಯಾಗ ಯೂಸ್ ಮಾಡೋದು ಅದನ್ನ.
ಹಂಗ ಮಾಡಿದ್ರ
ದೋಸೆ ಬರಂಗಿಲ್ಲ. ಅದನ್ನ ನೀವು ಗುದ್ದಾಡ್ಕೊಂತ ಕುಂದ್ರಕ್ ಆಗೋದಿಲ್ಲ. ಅದ್ರಾಗ ಈಗ ನನಗೆ ಟೈಮ್ ಇಲ್ಲ. ಒಂದು ಇದಕ್ಕೆ ಎಕ್ಸಾಮಿಗೆ ಟೈಮ್ ಆಗ್ತೈತೆ.
ಬಟಾಟೆ ಪಲ್ಯ.
ಬಟಾಟೆ ತರ್ಸೇ ಇಲ್ಲ. ನಿಮ್ ಪಪ್ಪ ಹೇಳಿದ್ದೆ, ತಗೊಂಡ್ ಬಂದೇ ಇಲ್ಲ. ಏನ್ ಮಾಡ್ಲಿ?
ಏನ್ ಬ್ಯಾಗ್ ಒಳಗನೆ ಇರ್ಬೋದು ಯಾಂಬಲ್.
ಬ್ಯಾಗ್ ಒಳಗೆ ಇದ್ದಿದ್ದು ಮತ್ತದ್ ಬ್ಯಾಗ್ನಾಗ ಹಾಕೊಂಡು ತಗೊಂಡ್ ಹೋಗ್ತಾನೆ ಪಪ್ಪ ಅಲ್ಲ.
ಇಲ್ಲ, ಹಂಗ ನೆನಪಾರ ಅದ್ರಾಗನ.
ಎಷ್ಟ್ ವೇಟ್ ಇರ್ತದ ಅದ ಗೊತ್ತಾಗಲ್ಲ. ಅಷ್ಟು ಎಲ್ಲ ತೆಗೆದು ಇಟ್ಟಾನಲ್ಲ ಅಲ್ಲನ.
ಪೇರು ತಮ್ಮನ್ ಪಪ್ಪ.
ಎಲ್ಲದ?
ಪೇರು. ಪೇರು ಎಲ್ಲಿ ಬಚ್ಚಿಟ್ಟಿದ ನೋಡು ಮಮ್ಮಿ ಪಪ್ಪ. ನಾನ ಬಚ್ಚಿಟ್ಟಿದ್ದ.
ನೀನ ಬಚ್ಚಿಟ್ಟಿ?
ಈ ತಿನ್ನಣ್ಣ ಕುಡೋದಿನ್ ತಿನ್ರೆ.
ಊಟ ಮಾಡಿ ತಿನ್ನೋಣಂತ ಈಗ. ಆಫ್ಟರ್ನೂನ್ ಅನ್ವಿತ ಎಕ್ಸಾಮ್ ಮುಗಿಸ್ಕೊಂಡ್ ಬರ್ತಾಳ, ಅವಾಗ ತಿನ್ನೋಣಂತ.
ದೊಡ್ಡದದ ಇವು.
ಮಸ್ತದ ನೋಡು. ತಿನ್ನುವಂತ ಆಮ್ಯಾಗ.
ಮಮ್ಮಿ, ಖಾರ ಮತ್ತು ತುಪ್ಪ ಕಲಿಸಿ ಇದ್ರಾಗ ಹಾಕಿ ತಿನ್ನೋಣ. ನಾಲ್ಕು ಮಂದಿ ನಾಲ್ಕಿದ.
ಬಡ ಬಡ ಈಗ ಸರಿ ಚಟ್ನಿ ಮಾಡ್ತೀನಿ, ಟೈಮ್ ಆಗೈತಿ. ನೋಡ್ರಿ, ಎಷ್ಟು ಮಸ್ತ್ ಅದಾವ ಪೇರು ಅನ್ನ ಅಂತೇಳಿ. ಇದಕ್ಕೆ ಕೆಲವರು ಸೀಗೆಕಾಯಿ ಅಂತಾನು ಹೇಳ್ತಾರ, ಕೆಲವರು ಪ್ಯಾರ್ಲನ್ ಅಂತಂದು ಹೇಳ್ತಾರ. ಮಸ್ತ್ ಅದ, ದೊಡ್ಡ ದೊಡ್ಡ ದೊಡ್ಡ.
ಮಮ್ಮಿ.
ಸಖತ್ ಟೇಸ್ಟ್ ಓ.
ಅಂಗಡಿಯವ್ರ ಕಡೆ ಹೆಂಗ್ ಇರ್ತಾವ ಹಂಗೆ ಇಡಾಕತ್ತೀನಿ.
ಅಂಗಡಿಯವ್ರು ಹಿಂಗ ಇಟ್ಟಿರ್ತಾರ.
ಕೈಯಾಗ ಹಿಡ್ಕೊಂಡ. ಕೈಯಾಗ ಹಿಡ್ಕೊಂಡ.
ಅಂಗಡಿಯವ್ರು ಹಿಂಗ ಇಟ್ಟಿರ್ತಾರ. ಒಣ ಕೊಬ್ಬರಿ ಭಾಳ ಗಟ್ಟಿಯಾಗಿದಾವ ಫ್ರೆಂಡ್ಸ್. ಸೊ ಹಂಗಾಗಿ ತುರಿಯೋಣ ಅಂತ ತುರಿಯಾಕಂತ ನೋಡ್ರಿ ಈಗ. ಒಟ್ಟು ಹೆಚ್ಚಾಕನ ಬರೋವಲ್ದು ಒಟ್ಟ. ಒಂದು ಸ್ವಲ್ಪ ಇದಿಷ್ಟು ಹಂಗ ಹೆಂಗ ಮಾಡಿ ಹೆಚ್ಚಿದೆ. ಇದು ಅಂಕ ಹೆಚ್ಚಾಕನ ಬರೋವಲ್ದು. ಸೊ ಇದು ಒಂದು ಕೊಬ್ಬರಿ ತುರಿದು ಹಾಕ್ತೀನಿ. ಹೆಂಗೋ ಜಜ್ಜಿ ಸಣ್ಣದಾಗಿ ಕಟ್ ಮಾಡಿ ಹಾಕೋದ್ರು ಮಿಕ್ಸಿ ಮಾಡ್ಕೊಂತೀವಿ, ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬಾಲ್ ಬಾಲ್ ಥರ ಉಳಿದು ಬರ್ತಾ ಕೊಬ್ಬರಿ. ಸೊ ತುರಿದು ಹಾಕ್ಬಿಡೋಣ ಅಂತ ತುರಿಯಾಕತ್ತೀನಿ ಈಗ. ಸೊ ಈಗ ಕಟ್ ಮಾಡ್ಕೊಂಡಿರೋವಂತಹ ಒಣ ಕೊಬ್ಬರಿನ ಸ್ವಲ್ಪ, ಹಾಗೆ ತುರಿದಿರೋವಂತಹ ಕೊಬ್ಬರಿನ ಎರಡೂ ಇವಾಗ ಒಂದು ಸ್ವಲ್ಪ ಹಂಚನೆ ಹಾಕಿ ಫ್ರೈ ಮಾಡಿಕೊಂಡು ಚಟ್ನಿ ಮಾಡ್ಕೊತೀನಿ. ಸೊ ಆಲ್ರೆಡಿ ಸುಮಾರು ಸಲ ಶೇರ್ ಮಾಡ್ಕೊಂಡಿನಿ ನಾನು. ಸರಿ, ಹಿಂದಕ್ಕ ಸಿಡಿತೈತಿ ಒಗ್ಗರಣೆ.
ಮಮ್ಮಿ, ನಾ ಚಟ್ನಿ ಹಾಕೊಂಡ್ ತಿನ್ನೋದು.
ಅಯ್ಯೋ, ಚಟ್ನಿ ಮಾಡಪ್ಪ.
ಸಾಂಬಾರ್.
ಈಗ ಶುಂಠಿ ಕಷಾಯ ಮಾಡಿ ಹಾಕ್ತೀನಿ ನಿನಗೆ. ಸಾಂಬಾರ್ ಮೇಲೆ ಚಟ್ನಿ ಇಲ್ಲ.
ನನಗ್ ಬೆಲ್ಲ ಕಾಸು ಕೊಡ.
ಬೆಲ್ಲ ದೋಸೆ ತಿಂತಿ? ಆಯ್ತಾ?
ಬೆಲ್ಲ ದೋಸೆ.
ಹೆಂಗ್ ತಿಂತೀಯಪ್ಪ ಬೆಲ್ಲ ದೋಸೆ? Sweet sweet.
ಎತ್ಕೊಂಡ.
ಈಗ ಅರಿವಿನ್ಗ ಶುಂಠಿ ಕಷಾಯ ಮಾಡಕತ್ತೀನಿ ಫ್ರೆಂಡ್ಸ್. ಅವಾಗ ಕಫ ಆಗೈತಿ, ಕೆಮ್ಮಿಲ್ಲ, ಬರೀ ಕಫ ಆಗೈತಿ. ಸೊ ಹಂಗಾಗಿ ಶುಂಠಿ ಕಷಾಯ ಮಾಡಾಕಿದ್ರ ಕಮ್ಮ ಆಗತ್ತೆ.
ನನಗ್ ದೋಸೆ ಕೊಡು, ಬೆಲ್ಲ ಕಾಸು ಕೊಡು.
ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಈ ಬಟ್ಟಲೊಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಜಜ್ಜಾಕಂತೀನಿ. ಅದು ರಸ ಬಿಟ್ಕೊಂತೈತಿ. ನೋಡಿ, ಮಾತಾಡಕ್ ಬರವಲ್ದು. ಮೂಗ್ ಪ್ಯಾಕ್ ಆಗೈತಿ.
ಶುಂಠಿ ಕಷಾಯ ಇದು.
ಶುಂಠಿ ಕಷಾಯ ಇದು. ಜೇನುತುಪ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕ್ತೀನಿ. ತಗೋ, ಇದ್ರಲ್ಲೇನ ತಗೋನೈತೆ ಅದ. ನೀನು ಇದು ಮಾಡಿ ತಗೋ, ಇದು ಆಗೈತಿ ಚಮಚೆ.
ಗೋಡಂಬಿ.
ಒಮ್ಮೆಗೆ ಕುಡ್ದು ಬಿಡ್ಬೇಕು ಘಟಕ್ ಅಂತೇಳಿ.
ಬಾಳ ಹಿಂಸೆ ಆಗ್ತೈತಲ್ಲ.
ಏನ ಕುಡಿ ಕುಡಿ. ಈಗ ಕುಡಿಬೇಡಿ, ಈಗ ಅರ್ಧ ತಾಸು. ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ನೆಲ ಒರ್ಸಕತ್ತಾಳ. ಈ ಮಾಪ್ ತಂದಾಗಿಂದ ಅನ್ವಿತಾ ಅಂತೂ ನೆಲ ಒರೆಸಿದ್ದೋ ಒರೆಸಿದ್ದೋ, ಏನೋ ಒಂದು ರೀತಿ ಖುಷಿ ಆಕಿಗೆ ನೆಲ ಒರ್ಸಕ್ಕೆ. ಮೊದ್ಲಾದ್ರೆ ಒರೆಸ್ತಿರ್ಲಿಲ್ಲ. ಸೊ ಈಗ ಅದನ್ನು ತಂದಾಗಿದ್ದ ಈಕಿನ ಒರೆಸ್ತಾಳೆ ನೋಡ್ರಿ. ಫುಲ್ ಒಟ್ಟಿನಲ್ಲಿ ಖುಷಿ ಖುಷಿಯಿಂದ ಒರೆಸ್ತಾಳೆ. ಮನೆ ಎಲ್ಲ ಕ್ಲೀನ್ ಇಡ್ತಾಳೆ. ಎಲ್ಲಾರ ಸ್ವಲ್ಪ ಆದ್ರೆ ಏನೋ ಕಲೆ ಇದ್ರೆ ಒರೆಸ್ತಾಳೆ ನೋಡ್ರಿ. ಓಕೆ, ನಾನು ಚಟ್ನಿ ಮಾಡಿಟ್ಟು ಸ್ನಾನ ಮಾಡಿಕೊಂಡು ಸೊ ಈಗ ದೇವ್ರಿಗೆ ದೀಪ ಹಚ್ಚಕತ್ತೇನೆ. ವಾವ್, ಹಿಟ್ಟು ನೋಡ್ರಿ ಎಷ್ಟು ಚಲೋ ಉಬ್ಬೈತಿ ಅಂತ ಹೇಳಿ. ನೋಡ್ರಿ, ಇದಕ್ಕೆ ಇನ್ನೂ ನಾನು ಉಪ್ಪು ಹಾಕಿಲ್ಲ, ಉಪ್ಪು ಹಾಕಿಲ್ಲ ಮತ್ತು ಕೈಯಿಂದ ಕಲಸಿಲ್ಲ. ಹಂಗೆ ಮಿಕ್ಸಿ ಮಾಡಿ ಹಂಗೆ ಸುರಿದು ಮುಚ್ಚಿಬಿಟ್ಟಿನ ಅಷ್ಟ. ಚಲೋ ಉಬ್ಬೈತಿ. ಅರವಿಂದ್, ಸೌಂಡ್ ಕಮ್ಮಿ ಇಡು. ಟಿವಿ ಸೌಂಡ್ ಕಮ್ಮಿ ಇಡು. ಅಡುಗೆ ಎಣ್ಣೆ ಒಂದು ಖಾಲಿ ಆಗೈತಿ. ಕುಷ್ಬಿ ಎಣ್ಣೆ ಹಾಕಿಸ್ಕೊಂಡ್ ಬಂದೇ ಇಲ್ಲ ಊರಿಗೆ ಹೋದಾಗ. ಸೊ ಇವಾಗ ಪೂಜೆಗೆ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀವಿ. ಸೊ ಅದನ್ನ ಈಗ ಒಂದೆರಡು ದಿನ ಆಯಿತು, ಅದ ಎಣ್ಣೆನ ಇವಾಗ ಅಡುಗೆಗೆ ಯೂಸ್ ಮಾಡಕ್ಕಂತೀನಿ. ಸುಮಾರು ದಿನಗಳಾಗಿತ್ತು ನಾನು ಒಟ್ಟ ಅಂದ್ರೆ ಒಟ್ಟ ದೋಸೆನ ಮಾಡಿರಲಿಲ್ಲ ಇತ್ತೀಚೆಗೆ. ಅರಿವನ್ನು ಕೇಳಾಕತ್ತಿದ್ದ ಈಗ ನಿನ್ನೆ ಅಷ್ಟ ಯಾಕೆ ಮಮ್ಮಿ ಒಟ್ಟ ಈಗ ದೋಸೆನ ಮಾಡೋವಲ್ಲೆಲ್ಲ ಯಾಕೆ ಅಂಥೇಳಿ. ಅರ್ವಿನ್ ಅನ್ವಿತಾ ಫೇವ್ರೇಟು. ಸೊ ಒಟ್ಟಿನಲ್ಲಿ ಏನಾದರೂ ಒಂದು ಸ್ಪೆಷಲ್ ಮಾಡಿಕೊಡ್ತಿರ್ಬೇಕು, ಇಲ್ಲ ಅಂದ್ರೆ ಯಾಕೆ ಮಾಡಿಲ್ಲ ಅಂಥೇಳಿ ಕೇಳ್ತಾರೆ. ಸೊ ಲಾಸ್ಟ್ ಸಂಡೇ ಅಂತೂ ವೆಜಿಟೇಬಲ್ ಪರೋಟ ಮಾಡಿದ್ದೆ ಸ್ಪೆಷಲ್ಲು. ಸೊ ಲಾಸ್ಟ್ ಸಂಡೇ ಮಾಡೋಕ್ಕಾಗಲಿಲ್ಲ. ಊರಿಂದ ಬಂದಿಂದ ಒಂದು ಟೈಮ್ ಏನೋ ಮಾಡೀನಿ, ಅವಾಗ ವ್ಲಾಗ್ ಮಾಡಿರಲಿಲ್ಲ, ಆ ಗ್ಯಾಪ್ನಾಗನ ಮಾಡೀನಿ. ಸೊ ಆದರೂ ಅರವಿಂದ್ಗೆ ಎಷ್ಟೊಂದು ದಿನ ಆಗೈತಿ ದೋಸೆನ ಮಾಡಿಲ್ಲ ಮಮ್ಮಿ ಅಂತೇಳಿ ಹೇಳಕತ್ತಿದ್ದ. ಸೊ ಇವತ್ತು ಮಾಡಿ ಕೊಡಕ್ಕಂತೀನಿ. ದೋಸೆ ಅಂತೂ ಇರಲೇಬೇಕು, ಸಂಡೇ ದಿನ ಒಟ್ಟಿನ ಅವ್ರಿಗೆ ಸ್ಪೆಷಲ್ ಮಾಡಿಕೊಡ್ತಿರ್ಬೇಕು. ಸ್ಕೂಲ್ ಇದ್ದಾಗಂತೂ ಗಡಿ ಬಿಡಿ ಇರ್ತೈತಿ ಅವಾಗ ಸ್ಕೂಲ್ ಇದ್ದಾಗ. ಸೊ ಅವತ್ತೇನು ಅಂಥ ಸ್ಪೆಷಲ್ ಏನು ಮಾಡೋಕ್ಕಾಗಿರಂಗಿಲ್ಲ.
ತಗೊಂಡ್ ಬಾ ಬೆಲ್ಲದ ಡಬ್ಬಿ. ಅರವಿಂದ್ ನೋಡ್ರಿ, ಸಾಂಬಾರ್ ಹಾಕೊಂಡ್ ದೋಸೆ ತಿನ್ನಪ್ಪ ಅಂತಂದ್ರ ಅವಾಗ ಬೆಲ್ಲ ಹಾಕ್ಕೊಡ್ಬೇಕಂತ. ನಿನ್ಗೊಬ್ಬೋಗ ಮಾಡ್ಕೊಡ್ಬೇಕು ನೋಡಿ ಈಗ. ಸರಿ ಸಾಕ, ಡಬ್ಬಿ ಮುಚ್ಚಿಟ್ಟು ಹೋಗಿದನ್ನ ಗಟ್ಟಿಗೆ ಹಿಡ್ಕೊ. ನೀರ್ ತೊಂಬ ಒಂದ್ ಗ್ಲಾಸ್. ಭಾಳ ಹಾಕ್ಬಿಡ,
ಬಿಟ್ಟು.
ಹಾಕ್ತೀನಿ ಎಲ್ಲ. ಸರಿ ಅಂದ್ರೆ ಸರಿ. ಮೊನ್ನೆ ಹೊರಗೆ ಹೋಗಿದ್ದೆ, ಹೊರಗೆ ಹೋದಾಗ ಇಯರಿಂಗ್ಸ್ ಹಾಕೊಂಡಿದ್ದೆ. ಸೊ ಇವನ್ನ ಹಾಕೊಂತೀನಿ ಈಗ ಹೊಳ್ಳೆ ಬಿಚ್ಚಿಟ್ಟಿದ್ದೆ ನೈಟು, ಸರಿ ಕಾಣಂಗಿಲ್ಲ ಬರೀಕ್ ಇವಾಗ.
ಸೊ ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ ನಾನು ದೋಸೆ ಹಾಕ್ಕೊಂಡು ಮಕ್ಕಳಿಗೂ ದೋಸೆ ಹಾಕಿಕೊಟ್ಟು ಈಗ ನಾಷ್ಟ ಮಾಡಕ್ಕಂತೇನೆ. ಚಟ್ನಿ ಅಂತೂ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸ್ಪೈಸಿಯಾಗಿ ಖಾರ ಖಾರವಾಗಿ ಚೆನ್ನಾಗಿತ್ತು ಟೇಸ್ಟು. ಮಮ್ಮಿ ಚೆನ್ನಾಗಾಗೈತಿ ಚಟ್ನಿ ಅಂತೇಳಿ ಮಕ್ಕಳನ್ನು ತಿನ್ನಕಂತಿದ್ರು. ಸೊ ಸ್ವಲ್ಪ ದೋಸೆನ ಚಟ್ನಿ ಜೊತೆ ತಿಂದರು. ಅರ್ವಿನೂ ಬೆಲ್ಲದ ನೀರಲ್ಲೇ ತಿನ್ನಕಂತ ನೋಡ್ರಿ ದೋಸೆನ. ಅನ್ವಿತನೂ ಸ್ವಲ್ಪ ಒಂದೆರಡು ಬೈಟ್ ಟೇಸ್ಟ್ ಮಾಡಿ ನೋಡಲು ಚೆನ್ನಾಗಿ ಅನ್ಸಕ್ಕಂತಿತ್ತೇನೋ ಆಕಿಗೆ. ಮತ್ತು ಆಕಿನೂ ಒಂದೆರಡು ದೋಸೆ ಬೆಲ್ಲದ ನೀರಿನಾಗನ ಎದ್ಕೊಂಡು ಎದ್ಕೊಂಡು ತಿಂದ್ಲು ನೋಡ್ರಿ. ಈಗ ನೋಡ್ರಿ ಮಕ್ಕಳು ಟಿವಿ ನೋಡಕ್ಕಂತಾರ. ನಾನು ಈಗ ಬಟ್ಟೆ ಸ್ಟಿಚ್ ಮಾಡಕ್ಕೆ ಕುಂತ್ರಾಯ್ತು ಅಂತೇಳಿ ಇಲ್ಲೇ ಕುಂದ್ರಾಕಂತೇನೆ. ಟೈಲರ್ ಮಷಿನ್ ಹೊರಗನ ತೊಗೊಂಬಂದೇನಿ. ಅಲ್ಲಿ ಒಳಗೆ ಒಬ್ಬಾಕಿಗೆ ಬೋರ್ ಆಗ್ತೈತಿ, ನಿದ್ದೆ ಬಂದಂಗೆ ಆಗ್ಬಿಡ್ತೈತಿ. ಭಾಳತನ ಹಂಗೆ ಹೊಲ್ಕೊಂತ ಕುಂತ್ರೆ ನಿದ್ದೆ ಬಂದಂಗೆ ಆಯಿತು ಅಂತ ಅಂದ್ರೆ ಮುಗ್ದ ಹೋತು, ಸ್ಟಿಚಿಂಗ್ ಕೆಲಸ ಮುಂದೆ ಮೂವ್ ಆಗಂಗಿಲ್ಲ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಆಗ್ಬಿಡ್ತೈತಿ. ಟಿವಿ ಹೊರಗಿರ್ತೈತಿ, ಮೊಬೈಲ್ನು ಹಚ್ಕೊಂಡು ಏನು ನೋಡೋಂಗಿಲ್ಲ. ಹಾಗಾಗಿ ಟೈಲರ್ ಮಷಿನ್ ಎಲ್ಲ ಹೊರಗೆ ಇಟ್ಕೊಂಡನ ಸ್ಟಿಚ್ ಮಾಡೋದ್ರಾಯ್ತು ಅಂತೇಳಿ. ಹೆಂಗಿದ್ರು ಈಗ ಅರ್ಬಿ ಹೊಲಿವು ಭಾಳ ಅದಾವು. ಸೊ ಮನ್ಯಾನುವ ಹಾಗಾಗಿ ಇಲ್ಲೇ ಇಟ್ಕೊಂಡನ ಹೊಲದ್ರಾಯ್ತು, ಟಿವಿ ನೋಡ್ಕೊಂತ ಮಕ್ಕಳ ಜೊತೆ ಮಾತಾಡ್ಕೊತ ಅವ್ರನ್ನ ನೋಡ್ಕೊಂಡು ಅರ್ಬಿ ಹೊಲ್ದಂಗೂ ಆಗ್ತೈತಿ. ಸೊ ಅವ್ರನ್ನ ನೋಡ್ಕೊಂಡಂಗೂ ಆಗ್ತೈತಿ, ನಾನು ಟಿವಿ ನೋಡಿಕೊಂಡು ಒಂದು ಕೆಲಸನೂ ಆಗ್ತೈತಿ ನೋಡ್ರಿ. ಹಾಗಾಗಿ ಇಲ್ಲೇ ಇಟ್ಕೊಂಡ್ಬಿಟ್ಟೇನಿ. ಮನೆ ಕೆಲಸ ಅಂತೂ ಮುಗಿಸೇನಿ. ಒಂದಿಷ್ಟು ಬಾಂಡೆ ಅದಾವು, ಅನ್ವಿತಗನ ತೊಳ್ಯಾಕೆ ಹೇಳೇನಿ. ಭಾಳ ಏನಿಲ್ಲ, ಒಂದು ಸ್ವಲ್ಪ ಅದಾವು. ಸೊ ಸಂಡೇ ಐತಲ್ಲ, ಆಕಿಗೆ ಒಂದು ಸ್ವಲ್ಪ ಏನಾದರೂ ಕೆಲಸ ಕೊಡ್ತೀನಿ. ಇಲ್ಲ ಅಂತಂದ್ರೆ ಅರವಿಂದ್ ಜೊತೆ ಜಗಳ ಮಾಡಿಕೊಂಡು ಒಟ್ಟು ಇಬ್ಬರು ಜಗಳಕ್ಕೆ ಬಿದ್ದುಬಿಡ್ತಾರೆ. ಇಲ್ಲಾಂದ್ರೆ ಬಿಸಿಲು ಅನ್ನಂಗಿಲ್ಲ ಏನು ಅನ್ನಂಗಿಲ್ಲ, ಹೊರಗೆ ಆಟ ಆಡೋಕೆ ಹೋಗ್ಬಿಡ್ತಾರೆ. ಈಗ ಚೂಡಿದಾರ್ ಟಾಪ್ನ ಸ್ಟಿಚ್ ಮಾಡಕ್ಕಂತೀನಿ. ಮೊನ್ನೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಯಾವಾಗ ಯಾವಾಗ ಫ್ರೀ ಆಗುತ್ತೆ ನೋಡ್ರಿ. ಸೊ ಅವಾಗ ಕಟ್ ಮಾಡಿ ಇಟ್ಕೊಂಡ್ರೆ ನನಗೆ ಆದಾಗ ಸ್ಟಿಚ್ ಮಾಡೋಕೆ ಬರುತ್ತಾ ಅಂಥೇಳಿ. ಈಗ ಅರವಿಂದ್ಗೆ ಪೀರೋನ್ ಕೊಡಬೇಕಂತ, ಸೊ ಪೀರೋನ್ ಕಟ್ ಮಾಡಿ ಕೊಟ್ರಾಯ್ತು ಅಂಥೇಳಿ ಕಟ್ ಮಾಡಕ್ಕಂತ ನೋಡ್ರಿ. ಅಂದ್ರೆ ನಾಷ್ಟ ಮಾಡಿಂದ ಕೊಡ್ತೀನಿ ಅಂತಂದು ಹೇಳಿದ್ನಲ್ಲ, ಸೊ ಹಂಗಾಗಿ ಮಮ್ಮಿ ಕೊಡ್ಬಾ ಅಂಥೇಳಿ ಕೇಳಿದ. ಮತ್ತು ಹೊಲ್ಯಾಕನ ಕೊಡಲಿಲ್ಲ ಅವ. ಮತ್ತು ಕಟ್ ಮಾಡಿಕೊಟ್ಟು ಮತ್ತು ಹೊಲ್ಯಾಕ ಕುಂತ್ರಾಯ್ತು ಅಂಥೇಳಿ ಅವಾಗೂ ಕಟ್ ಮಾಡಿಕೊಟ್ಟು ನಾನು ಈಗ ತಿನ್ನಾಕಂತೀನಿ. ಟಿವಿ ಸೌಂಡ್ ಇಟ್ಕೊಂಡ್ಬಿಟ್ಟನ ನಾನು, ಆ ಕಡೆ ಜ್ಞಾನನೇ ಇಲ್ಲ ಟಿವಿ ಸೌಂಡ್ ಕಡೆ. ಸೊ ಹಂಗೆ ವ್ಲಾಗ್ ಮಾಡಕ್ಕಂತ ಬಿಟ್ಟೇನಿ, ಮ್ಯೂಟ್ ಮಾಡಿ ವ್ಲಾಗ್ ಮಾಡೇ ಇಲ್ಲ. ಸೊ ಈಗ ಮತ್ತೆ ನೋಡ್ರಿ, ಮತ್ತು ಬೇರೆ ಮತ್ತೆ ವಾಯ್ಸ್ ಓವರ್ ಕೊಡಾಕಂತೇನೆ. ಅನ್ವಿತಾ ಬಂದಿಂದ ತಿನ್ನೋಣ ಅರವಿಂದ್ ಅಂದರು ಕೇಳಿಲ್ಲ. ಸೊ ಅನ್ವಿತಾನು ಹೋದ್ಲು ಎಕ್ಸಾಮ್ಗೆ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಟಾಪ್ನ ಸ್ಟಿಚ್ ಮಾಡಿದೆ. ಸೊ ಸಿಂಪಲ್ ನೆಕ್ ಡಿಸೈನ್ ಇಟ್ಟೀನಿ. ಸೊ ಎಲ್ಬೋವರೆಗೂ ಸ್ಲೀವ್ಸ್ ಇಟ್ಟೀನಿ. ಸೊ ಈ ರೀತಿ ಸ್ಟಿಚ್ ಮಾಡಿ ನೋಡ್ರಿ. ಹಾಕೊಂಡು ನೋಡಿಂದ ಫಿಟ್ಟಿಂಗ್ ಅದು ಮತ್ತೆ ರೀ ಫಿಟ್ಟಿಂಗ್ ಮಾಡಬೇಕಾಗ್ತೈತಿ. ಒಂದು ಅಂದಾಜಿನ ಮ್ಯಾಗ ಮಾಡೀನಿ ಅಂದ್ರೆ ನನ್ನ ಸೈಜನ್ನ ಫಿಟ್ಟಿಂಗ್ ಎಲ್ಲ ಮಾಡೀನಿ. ಮತ್ತು ಲೂಸು ಟೈಟು ಆದ್ರೆ ಮೇ ಬಿ ಲೂಸನ್ ಆಗ್ತೈತಿ, ಏನು ಟೈಟ್ ಏನು ಆಗಂಗಿಲ್ಲ. ಸೊ ನೋಡ್ರಿ, ಇದೊಂದು ಟಾಪು. ಸೊ ಇದ್ರ ಜೊತೆ ಈ ಪ್ಯಾಂಟ್, ಪಟೇಲ ಪ್ಯಾಂಟ್. ಇದು ಪ್ಯಾಂಟನ ಒಂದು ಸ್ವಲ್ಪ ಸೊಂಟದ ಟೈಟ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡ್ಬೇಕು ಏನೇನು ಆಗ್ತೈತೋ ಏನೋ. ಸೊ ಈ ಟಾಪ್ ಜೊತೆ ಈ ಪ್ಯಾಂಟ್ ಇದು ಕರೆಕ್ಟ್ ಆಗ್ತೈತಿ, ನೋಡ್ತಿರ್ಬೋದು. ಈ ಪ್ಯಾಂಟ್ ಅಂತೂ ಸ್ಟಿಚ್ ಮಾಡಿದಾಗ ತೋರ್ಸೇನಿ. ಸೊ ಡ್ರೆಸ್ ಸ್ಟಿಚ್ ಮಾಡೋದು ತೋರಿಸಿರ್ಲಿಲ್ಲ. ಸೊ ಫೈನಲಿ ಎರಡು ಜೊತೆ ಡ್ರೆಸ್ನ ಸ್ಟಿಚ್ ಮಾಡಿದೆ ನೋಡ್ರಿ, ತಂಗಿ ಇವು. ಒಂದು ದೊಡ್ಡ ಹೊರೆ ಆಗಿಬಿಟ್ಟಿರ್ತೈತಿ ಸ್ಟಿಚ್ ಮಾಡಿ ಮುಗಿಸೋವರೆಗೂ, ಒಂಥರ ತಲೆ ಬಿಸಿ ಆಗಿರ್ತೈತೆ ಅಂತ ಹೇಳ್ಬೋದು. ಸೊ ಹೆಂಗೋ ಫೈನಲಿ ತಂಗಿದು ಇಬ್ರದ್ದು ಎರಡು ಬ್ಲೌಸು, ಇನ್ನೊಂದು ತಂಗಿದು ಎರಡು ಜೊತೆ ಡ್ರೆಸ್ ಅಂತೂ ಸ್ಟಿಚ್ ಮಾಡಿ ಮುಗಿಸ್ದೆ. ಸೊ ಒಂದು ಸ್ವಲ್ಪ ಹೊರೆ ಕಡಿಮೆ ಆಯಿತು. ಇನ್ನು ನಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ, ನೋಡೋಣ ಏನೇನು ಆಗ್ತೈತಿ ಅಂತೇಳಿ. ಮತ್ತು ಒಬ್ರದ್ದು ಕಸ್ಟಮರ್ದು ಬ್ಲೌಸ್ ಐತಿ. ಸೊ ಇನ್ನು ಕಟ್ ಮಾಡಬೇಕು. ಇವಾಗ ಊಟ ಮಾಡಿ ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ.
ಏನ್ ಮಾಡಕಂತೀರಿ ಅಪ್ಪ ಮಗಳು ಕಿಚನ್ ಒಳಗ? ಏನೇನ್ ನಡ್ಸಾಕತ್ತೀರಿ?
ಕಿಚನ್ ಕುಕ್ಕರ್
ಏನ್ ನಿಂದ ಅವತಾರ ಅನ್ವಿತ? ಹಾ, ಹೊಸ ಅವತಾರನ ಇದು?
ಅನ್ವಿತನ ಮಾಡಕತ್ತಾಳ ನೋಡು.
ಅನ್ವಿತನ ಮಾಡಕತ್ತಾಳ.
ಹಿಂಗೆಲ್ಲ ಹಾಕೊಳ್ಳೋದ.
ಫುಲ್ ಜಬರ್ದಸ್ತ್ ಐತ್ ಬಿಡು. ಹಾ, ಆಮ್ಲೆಟ್ ಮಾಡೋದು ಅಪ್ಪ ಮಗಳು ಕುಡ್ಕೊಂಡ್ ನೋಡ್ರಿ ಆಮ್ಲೆಟ್ ಮಾಡಾಕತ್ತಾರ.
ನಾ ಅಂತ ಆಮ್ಲೆಟ್ ಮಾಡ್ಕೊಂಡೇನ್ ತೋರಿಸ್ತೇನೆ.
ಏನೇನ್ ಹಾಕ್ಯಾವ ಈಗ? ಈಗಿನ ಹಾಕ್ಯಾವನ?
ಆನಿಯನ್.
ಹಾ,
ಈಗ
ಆನಿಯನ್.
ಇನ್ನೂ ಚೆನ್ನಾಗಿ ಬೀಟ್ ಮಾಡ್ಬೇಕು, ಖಾರ ಇದಾಗಿಲ್ಲ ಅದು.
ನಾ ಹೆಂಗ್ ಮಾಡ್ಕೊಂಡೇನಂತ ತೋರಿಸ್ತೇನೆ.
ನೀ ಹೆಂಗ್ ಮಾಡ್ಕೊಂತೀಯಪ್ಪ?
ಈ ಕಡೆ ಬಾ. ನಾ ಹೆಂಗ್ ಮಾಡ್ಕೊಂಡೇನಂತ ತೋರಿಸ್ತೇನೆ.
ಹ್ಮ್ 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 ನೀ ಹೆಂಗ್ ಮಾಡ್ತಿ? ನೀ ಹೆಂಗ್ ಮಾಡ್ಕೊಂದಿಪ್ಪ? ಹಿಂಗ್ ಮಾಡ್ಕೊಂಡ್ ನಿನ್ನ ಮಾಡ್ಕೊಂಡೀನಿ ಇದನ್ನ?
ಇಲ್ಲಿ ಪಪ್ಪ.
ಪಪ್ಪ ಮಾಡ್ಕೊಟ್ಟನ. ಅಲ್ಲಿ ಅನ್ವಿತನ ಮಾಡಾಕತ್ತಾಳ. ಇನ್ನು ಪಪ್ಪ ಮಾಡ್ಕೊಟ್ಟನ, ಅಲ್ಲಿ ಅನ್ವಿತ ಮಾಡಾಕತ್ತಾಳ ಆಕಿನ ಓನ್. ವಾವ್, ಬಿಗ್ ಆಮ್ಲೆಟ್ ಹಾಕಿದಾಳ ಅನ್ವಿತ. ವಾವ್, ಹೊಳಸ್ ಹಾಕಿದ್ಲಲ್ಲ, ಫುಲ್ ಜೋರ್ ಐತ್ ಬಿಡವ. ಏನ್ ಇವತ್ತ?
ಇವತ್ ನಾನ ಎಗ್ ತಂದೆ, ನಾನು ಇದನ್ನ ರೆಡಿ ಮಾಡಿದೆ, ನಾನು ಆಮ್ಲೆಟ್ ಮಾಡಕತ್ತೇನೆ.
Super good. ಇನ್ ಇದನ್ನ ಏನೋ ಆಮ್ಲೆಟ್ ಮಾಡ್ಬಿಡು.
ದೊಡ್ಡ ಸುದ್ದಿ ಒಂದ್ಸಲ ಮಾಡ್ರೆ ಹಂಗ ಖುಷಿ.
ಖುಷಿಲ್ಲ ಒಂದಿನ ಮಾಡಿ ಅದಕ್ಕ ಬೆನ್ ಹತ್ತಿರ ಅಂತೀನ. ಏನಪ್ಪ?
ಒಂದ್ ಜ್ಯೂಸ್ ನಂಬರ್ ಎಷ್ಟಂತ ನೋಡ್ಬಾ.
ಹಾ, ನೋಡ್ತೀನ, ನೀ ನೋಡ್ ನನ್ ಕೆಲಸ.
ಇಂದ್ರ ಇನ್ನ ಕುದಿತಾನೆ.
ಇನ್ನೂ ಬೆಂದಿಲ್ಲ ಅನ್ವಿತದ, ಇನ್ನೂ ಬೇಯ್ಬೇಕು.
ಸರಿ.
ನೀನು ಎಷ್ಟು ಬೈಬೇಕದ?
ಇನ್ನೂ ಬೇಯ್ಬೇಕದ. ಮಾಡ್ರಿ ಮಾಡಿಂದ ಅನ್ವಿತ, ಇದು ಫುಲ್ ಕ್ಲೀನ್ ಮಾಡ್ಬೇಕ, ಎಲ್ಲ ಚಂದ ಜೋಡಿಸು. ಹಿಂಗತ ಇದ್ರ ನನಗ್ ಸೇರಂಗಿಲ್ಲ ನನಗ ಕಿಚನ್. ಏನ
ತಗೋ.
ರೆಡಿ ಆಯ್ತು ಅನ್ವಿತ ಮಾಡಿದ ಆಮ್ಲೆಟ್. ನೀ ಏಟು ಹೆಲ್ಪ್ ಮಾಡಿಲ್ಲ?
ಸ್ವಲ್ಪ ಹೆಲ್ಪ್ ಮಾಡಿ.
ಹ್ಮ್ ಹ್ಮ್ ಏನೇನ್ ಮಾಡಿ?
ಹೊಳ್ಳಿ ಹಾಕು ಹಾಕ ಒಂದ್ ತಾನ ಹಾಕ್ಯಾರ, ಒಂದ್ ನಾ ಹಾಕ್ಬಿಟ್ಟಿನಿ ಹಂಗೆ ಹಾಕಕ್ ಬರಿಲ್ಲ ಅದನ್ನ.
ಹ್ಮ್ ಹ್ಮ್ ಮತ್ ದೊಡ್ಡದು ಹಾಕಿನ ಹಾಕಿಲ್ಲಲ್ಲ.
ಏನ್ ಹೆಸರ?
ಓಕೆ, ಸೂಪರ್ ಮಾಡ್ಯಾಳ ನೋಡ್ರಿ. ಫಸ್ಟ್ ಟೈಮ್ ಮಾಡಿರೋದು ಅನ್ವಿತಾ ಆಮ್ಲೆಟ್, ಸಖತ್ತಾಗಿ ಮಾಡ್ಯಾಳ. ಒಂದೊಂದ್ ಒಂದೊಂದ ಕೆಲಸ ಕಲ್ಯಾಕತ್ತಾಳ, ಮನೆ ಕೆಲಸ.
ಮಮ್ಮಿ ಹೆಂಗಾಗೈತಿ?
ಸಖತ್ತಾಗೈತಿ, ಗುಡ್ ಪುಟ.
ಮೊಬೈಲ್.
ಹ್ಮ್ ಹ್ಮ್ ಯವ್ವ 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 ಯವ್ವ, ನಿನ್ ಫೋನ್ ಕೆಡವಿರ್ಲಿಕ್ಕಿ
ನಾನ್ ಐತಿದ.
ಸೋಗ್ ಮಾಡಕ್ ಹೋಗಿ ಹೋಗ್ ಹೋಗ್ಯವ ತೆಗಿವಾಗ ಅದನ್ನ. ಮತ್ತೆ ಅದನ್ನ ಹೊಲಸ್ ಮಾಡಿ ಇಟ್ಟಿ.
ದಿನ ಹಾಕೊಳೋದ್ ಇದನ್ನ.
ಮತ್ತೆ ಅದೊಂದು ತೊಳ್ಯಾಕ ಮೂಲ ಮಾಡಿಟ್ಟಿ ನನಗ.
ಹೌದು.
ಸೊ ಓಕೆ ಫ್ರೆಂಡ್ಸ್, ಎಲ್ಲರದು ಊಟ ಆಯಿತು. ಸೊ ಎಲ್ಲರೂ ಆಲ್ರೆಡಿ ಮಲ್ಕೊಂಡ್ರು. ಎಲ್ಲ ಕಂಪ್ಲೀಟ್, ಎಲ್ಲ ಮನೆ ಕೆಲಸ ಎಲ್ಲ ಮುಗೀತು, ನೈಟ್ ರೂಟೀನು. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.